ನೌಕರಿ ಕೊಡಿಸುವುದಾಗಿ ಮೂವತ್ತು ವರ್ಷಗಳ ಹಿಂದೆ ಎರಡು ನೂರು ರೂಪಾಯಿ ವಂಚಿಸಿದ ಪ್ರಕರಣ. ಎರಡು ನೂರು ರೂಪಾಯಿ ಪಡೆದ ವಂಚಿಸಿದ ವ್ಯಕ್ತಿ ಮೂವತ್ತು ವರ್ಷಗಳ ಬಳಿಕ ಬಂಧನ. ನಾಪತ್ತೆಯಾಗಿ ಮೂವತ್ತು ವರ್ಷದ ಬಳಿಕ ಜೈಲು ಸೇರಿದ ಆರೋಪಿ. ಬೈಂದೂರಿನ ಬಿಕೆ ರಾಮಚಂದ್ರರಾವ್ ಬಂಧಿತ ಆರೋಪಿ. ಆರೋಪಿಯನ್ನು ಬಂಧಿಸಿರುವ ಸಿರ್ಸಿ ಗ್ರಾಮೀಣ ಠಾಣೆಯ ಪೊಲೀಸರು. ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಮೂವತ್ತು ವರ್ಷದ ಹಿಂದೆ ವ್ಯಕ್ತಿ ಓರ್ವನಿಗೆ ನೌಕರಿ ಕೊಡಿಸುವುದಾಗಿ ಹೇಳಿ ಎರಡು ನೂರು ರೂಪಾಯಿ ಪಡೆದು ವಂಚಿಸಿದ ಆರೋಪಿ. ಪ್ರಕರಣ ದಾಖಲಾದರೂ ಆರೋಪಿ ನ್ಯಾಯಾಲಯಕ್ಕೆ ಹಾಜರಾಗದೆ ತಪ್ಪಿಸಿಕೊಂಡಿದ್ದ. ಬೆಂಗಳೂರಿನ ಬಳೆಪೇಟೆಯಲ್ಲಿ ಆರೋಪಿಯ ಬಂಧನ. ಪಿಎಸ್ಐ ಸಂತೋಷ್ ಕುಮಾರ್ ಎಂ ಹಾಗೂ ಅಶೋಕ್ ರಾಥೋಡ್ ನೇತೃತ್ವದಲ್ಲಿ ಆರೋಪಿಗೆ ಬಂಧಿಸಲಾಗಿದೆ. ಕಾರ್ಯಾಚರಣೆಯಲ್ಲಿ ಸಿಬ್ಬಂದಿ ರಾಘವೇಂದ್ರ ಜಿ ಮತ್ತು ಮಾರುತಿಗೌಡ ಭಾಗಿಯಾಗಿದ್ದರು. ಆರೋಪಿ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ಪೊಲೀಸರು.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.